ಸ್ನೇಹಿತರೆ, ಇವತ್ತು ಒಂದು ಮುಖ್ಯ ಯೋಜನೆ ಬಗ್ಗೆ ನಾನು ಹೇಳ್ತಾ ಇದ್ದು, ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೆ ನೋಡಿದರೆ ನಿಮಗೆ ಈ ವಿಡಿಯೋದ ನಿಜವಾದ ಅರ್ಥ ಏನು ಅನ್ನೋದು ಗೊತ್ತಾಗ್ತದೆ. ಈಗ ನೋಡಿ, ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬ ಘೋಷಣೆಯೊಂದಿಗೆ ಬಂದ ಯೋಜನೆ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ಯೋಜನೆ ಕುರಿತು ಅನೇಕ ಜಾಹೀರಾತುಗಳು ಬರ್ತವೆ. ನೀವು ಅಷ್ಟು ಲಕ್ಷ ಇಟ್ಟರೆ ಅಷ್ಟು ಲಕ್ಷ ಹಣ ಬರುತ್ತೆ, ಇಷ್ಟು ಲಕ್ಷ ಹಣ ಬರುತ್ತದೆ ಅಂತ. ಆದರೆ ನಿರಂತರ ಹಣದ ಹರಿವು ಇಲ್ಲದ ಬಡವರು, ಕೆಳ ಮಧ್ಯಮ ವರ್ಗದವರು ಈ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲದೆ ಹಣವನ್ನು ಹೂಡಿದ್ದೇ ಆದರೆ ಇದೊಂದು ಅಪಾಯಕಾರಿ ಯೋಜನೆ ಆಗುತ್ತದೆ. ಯಾವ ರೀತಿ ಇದು ಅಪಾಯಕಾರಿ ಯೋಜನೆ ಆಗ್ತದೆ ಅನ್ನೋದನ್ನು ನಾ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದು, ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೆ ನೋಡಿ, ಅಂದರೆ ನಿಮಗೆ ಹೇಗೆ ಅನ್ನುವುದು ಅರ್ಥ ಆಗ್ತದೆ. ನೋಡಿ, ಬಹಳಷ್ಟು ಜನರು ಏನು ನಾವು ವಿಚಾರ ಮಾಡ್ತೀವಿ, ಇದು ಕೇಂದ್ರ ಸರ್ಕಾರದಿಂದ ಪ್ರಾಯೋಜಿತವಾಗಿರುವಂಥ ಯೋಜನೆ, ಸರ್ಕಾರಿ ಯೋಜನೆ, ತುಂಬ ಸುರಕ್ಷಿತ, ಇಲ್ಲಿ ನಮ್ಮ ಹಣಕ್ಕೆ ಯಾವುದೇ ಮೋಸ ಇಲ್ಲ, ತುಂಬ ಸುರಕ್ಷಿತವಾಗಿರ್ತದೆ. ಇದರಲ್ಲಿ ಉಳಿದ ಯೋಜನೆಗಳಿಗೆ ಹೋಲಿಸಿದರೆ ಬಡ್ಡಿ ದರ ಜಾಸ್ತಿ ಇರ್ತದೆ. ಯಾವುದೇ ಒಂದು ಸೇವಿಂಗ್ ಸ್ಕೀಮ್ ಆಗಲಿ, ಕಿಸಾನ್ ವಿಕಾಸ್ ಪತ್ರ ಆಗಲಿ, ಅಥವಾ ಎನ್ ಎಸ್ ಸಿ ಆಗಲಿ, ನ್ಯಾಷನಲ್ ಸೇವಿಂಗ್ ಸರ್ಟಿಫಿಕೇಟ್, ಇವಕ್ಕೆಲ್ಲ ಹೋಲಿಸಿದರೆ ಇಲ್ಲಿ ಬಡ್ಡಿ ದರ ಸ್ವಲ್ಪ ಜಾಸ್ತಿ ಇರ್ತದೆ. ವರ್ಷಕ್ಕೆ ಒಂದೂವರೆ ಲಕ್ಷದವರೆಗೆ ತೆರಿಗೆ ಇರೋದಿಲ್ಲ, ಟ್ಯಾಕ್ಸ್ ಇರೋದಿಲ್ಲ ಎಂದೆಲ್ಲ ತಿಳಿದು ನೀವು ಹಣವನ್ನು ಹೂಡಲು ಪ್ರಾರಂಭ ಮಾಡುತ್ತೀರಿ. ಸಾಕಷ್ಟು ಜಾಹೀರಾತುಗಳು ಬರ್ತಾ ಇರ್ತವೆ, ನೀವು ಇಷ್ಟು ಹಣ ಇಟ್ಟರೆ ಇಷ್ಟು ವರ್ಷಕ್ಕೆ ಇಷ್ಟು ಲಕ್ಷ ಹಣ ಬರ್ತದೆ ಅಂತೆಲ್ಲ ಬಹಳಷ್ಟು ಜಾಹೀರಾತು ಮಾಡ್ತಾರೆ. ಇದನ್ನು ಸರ್ಕಾರದವ್ರು ಮಾಡೋದಿಲ್ಲ, ಮೀಡಿಯಾಗಳೇ ಮಾಡ್ತವೆ. ಇದ್ರ ಬಗ್ಗೆ ನೀವು ಈ ಯೋಜನೆ ಬಗ್ಗೆ ಪೂರ್ತಿ ತಿಳಿಯದೇ ಇಟ್ಟರೆ ಕೆಲವೊಮ್ಮೆ ತುಂಬ ತೊಂದರೆ ಆಗ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ಯೋಜನೆ ಬಡ್ಡಿ ದರ ತೀರಾ ಹೆಚ್ಚಿಗೆ ಏನಿಲ್ಲ, ಪ್ರತಿ ಮೂರು ತಿಂಗಳಿಗೊಮ್ಮೆಗೆ ಬದಲಾಗ್ತಾ ಇರ್ತದೆ. ಫಿಕ್ಸ್ ಬಡ್ಡಿ ದರ ಅನ್ನೋದಿರೋದಿಲ್ಲ ಇಲ್ಲಿ. ಪ್ರತಿ ಮೂರು ತಿಂಗಳಿಗೆ ಸರ್ಕಾರ ಬಡ್ಡಿ ದರವನ್ನು ನಿಗದಿಪಡಿಸ್ತಾ ಇರ್ತದೆ. ನೋಡಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾದ ಯೋಜನೆ ಬಡ್ಡಿ ದರ ಆವಾಗ ನೈನ್ ಪಾಯಿಂಟ್ ಒನ್ ಇತ್ತು. ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ನೈನ್ ಪಾಯಿಂಟ್ ಟೂ ಆಯಿತು. ಇದೇ ಅತ್ಯಂತ ಹೆಚ್ಚಿನ ಬಡ್ಡಿ ದರ. ಆಮೇಲೆ ಎರಡು ಸಾವಿರದ ಹದಿನಾರರಲ್ಲಿ ಏಯ್ಟ್ ಪಾಯಿಂಟ್ ಸಿಕ್ಸ್, ಎಂಟು ಪಾಯಿಂಟ್ ಆರು ಆಯಿತು. ಆಮೇಲೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್, ನೋಡಿ ಏಳು ಪಾಯಿಂಟ್ ಆರು, ನೋಡಿ ಎಷ್ಟು ಕಡಿಮೆ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಡ್ಡಿ ದರ ಏಳು ಪಾಯಿಂಟ್ ಆರು ಆಯಿತು. ಈಗ ಪ್ರಸ್ತುತ ಏಯ್ಟ್ ಪಾಯಿಂಟ್ ಟೂ ಇದೆ, ಅಂದರೆ ಎಂಟು ಪಾಯಿಂಟ್ ಎರಡು ಇದೆ. ಅಂದರೆ ಇಲ್ಲೆಲ್ಲೂ ಗೌರ್ಮೆಂಟ್ ಸರ್ಕಾರದವರು ನಾವು ಇಷ್ಟೇ ಬಡ್ಡಿ ಕೊಡ್ತೀವಿ ಈ ಯೋಜನೆಗೆ ಅಂತ ಎಲ್ಲೂ ಹೇಳಿಲ್ಲ. ಅವರು ಆಗಾಗ ಬಡ್ಡಿ ದರವನ್ನು ಕಡಿಮೆ ಮಾಡಬಹುದು. ಅದೊಂದು ತುಂಬ ನೆಗೆಟಿವ್ ಈ ಯೋಜನೆಯಲ್ಲಿ. ಇನ್ನು ಈ ಯೋಜನೆಯ ಅವಧಿ ತುಂಬ ದೀರ್ಘ. ಹೆಣ್ಣು ಮಗು ಹುಟ್ಟಿದಾಗ ನೀವು ಯೋಜನೆಯಲ್ಲಿ ಹಣ ಹೂಡಲು ಪ್ರಾರಂಭಿಸಿದರೆ ಪೂರ್ಣ ಹಣ ಪಡೆಯಲು ಇಪ್ಪತ್ತೊಂದು ವರ್ಷ ಕಾಯಬೇಕು. ನೀವು ಜೀರೋ ಇಯರ್ನಲ್ಲಿ ಹುಟ್ಟಿದ ತಕ್ಷಣ ಪ್ರಾರಂಭ ಮಾಡಿದರೆ ಆ ಮಗುವಿಗೆ ಇಪ್ಪತ್ತೊಂದು ವರ್ಷ ಆಗುವವರೆಗೆ ಪೂರ್ಣ ಹಣ ನಿಮಗೆ ದೊರಕೋದಿಲ್ಲ. ಹದಿನೆಂಟು ವರ್ಷದ ನಂತರ ಶಿಕ್ಷಣಕ್ಕಾಗಿ ಎಂದು ಅರ್ಧ ಹಣ ಮಾತ್ರ ತೆಗೆಯಬಹುದು.
ಮತ್ತು ಮಧ್ಯದಲ್ಲಿ ಹಣ ತೆಗೆಯಲು ಬರೋದಿಲ್ಲ. ಅದನ್ನು ನೀವು ಬೇಕೆಂದಾಗ ಹಗಲೆಲ್ಲ ತೆಗಿಲಿಕ್ಕೆ ಬರೋದಿಲ್ಲ. ಅರ್ಧ ಹಣ ಹದಿನೆಂಟು ವರ್ಷ ಆದಾಗ ಮಾತ್ರ ತೆಗಿಲಿಕ್ಕೆ ಬರ್ತದೆ. ಅಂದರೆ ದೀರ್ಘಾವಧಿವರೆಗೆ ನಿಮ್ಮ ಹಣ ಲಾಕ್ ಆಗಿಬಿಡ್ತದೆ. ಹದಿನೆಂಟು ವರ್ಷದವರೆಗೆ ನಿಮ್ಮ ಹಣ ಯಾವುದೇ ಹಣ ದೊರೆಯೋದಿಲ್ಲ. ಪೂರ್ತಿ ಹಣ ದೊರೆಯಬೇಕಂದ್ರೆ ಇಪ್ಪತ್ತೊಂದು ವರ್ಷ ಕಾಯಬೇಕು ನೀವು. ಮತ್ತು ಇನ್ನೊಂದು ಏನಂದರೆ, ಈ ಯೋಜನೆಯಲ್ಲಿ ಇಟ್ಟ ಹಣಕ್ಕೆ ಸಾಲ ದೊರೆಯುವುದಿಲ್ಲ. ಬಹಳಷ್ಟು ಜನ ಏನು ತಿಳ್ಕೊತಾರೆ ಅಂದರೆ, ನಾವು ಗೌರ್ಮೆಂಟ್ ಸ್ಕೀಮ್ನಲ್ಲಿ ಇಟ್ಟಿದ್ದೀವಿ, ಈ ಹಣಕ್ಕೆ ನಮಗೆ ಲೋನ್ ದೊರೀತದೆ, ಏನೂ ತೊಂದರೆ ಇರೋದಿಲ್ಲ, ಬೇಕಾದಾಗ ಬಡ್ಡಿ ಇಲ್ಲದೆ ಅಸಲು ಕೊಡ್ರಿ ಅಂದರೆ ಕೊಟ್ಬಿಡ್ತಾರೆ. ಯಾಕಂದರೆ ಕೆಲವೊಂದು ಬ್ಯಾಂಕ್ನಲ್ಲೆಲ್ಲ ನೋಡ್ತೀವಿ ನಾವು, ಎಫ್ ಡಿ ಇಟ್ಟರೆ ನಮ್ಗೆ ಏನಾದರೂ ತೊಂದರೆ ಬಂದರೆ ಬಡ್ಡಿ ಇಲ್ಲದೆ ಅಸಲಾದರೂ ಕೊಡ್ರಿ ಅಂದರೆ ಕೊಡ್ತಾರೆ. ಆದರೆ ಈ ಯೋಜನೆಯಲ್ಲಿ ಯಾವುದೇ ಕಾರಣದಿಂದ ನಿಮ್ಗೆ ಹಣ ದೊರೆಯೋದಿಲ್ಲ. ಈಗ ಒಂದು ಉದಾಹರಣೆ ನೋಡಿದರೆ ನಿಮಗೆ ಸಂಪೂರ್ಣ ಅರ್ಥವಾಗ್ತದೆ. ಈಗ ನೋಡಿ, ರಮೇಶ ಹಾಗೆ ಒಂದು ಹೆಸರು ತೊಗೊಂಡಿದ್ದೇನೆ. ರಮೇಶನು ಪ್ರತಿ ತಿಂಗಳು ತನ್ನ ಎಲ್ಲ ಖರ್ಚನ್ನು ತೆಗೆದು ಹತ್ತು ಸಾವಿರ ಉಳಿಸ್ತಾನೆ ಎಂದ್ಕೊಳ್ಳಿ. ಅವನಿಗೆ ಅವನ ಸಂಬಳ ಬಿಟ್ಟು ಬೇರೆ ಯಾವುದೇ ಆದಾಯ ಅಥವಾ ಆಸ್ತಿ ಇರುವುದಿಲ್ಲ. ಆತನು ಉಳಿಸಿದ ಹಣವನ್ನು ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡುತ್ತಾನೆ. ನೋಡಿ, ಅವನಿಗೆ ಒಂದು ಮಗಳಿದೆ, ಮಗಳು ಹುಟ್ಟಿದೆ. ಅವನು ತಕ್ಷಣ ಈ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹೂಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಐದು ವರ್ಷದ ನಂತರ ಯಾವುದೋ ಕಾರಣದಿಂದ ಅವನ ಉದ್ಯೋಗ ಹೋಗುತ್ತದೆ, ಬೇರೆ ಉದ್ಯೋಗವೂ ದೊರೆಯುವುದಿಲ್ಲ. ಆಗ ಕೈಯಲ್ಲಿ ಹಣವಿಲ್ಲದೆ ಅವನ ಮನೆ ನಡೆಸಲು ಕೂಡ ತುಂಬ ತೊಂದರೆಯಾಗುತ್ತದೆ. ನೋಡಿ, ಅವನ ಉದ್ಯೋಗ ಹೋಗ್ಬಿಡ್ತು, ಬೇರೆ ಉದ್ಯೋಗನೂ ದೊರೀತಾ ಇಲ್ಲ. ಈಗ ಆತನಿಗೆ ಒಂದು ತಿಂಗಳ ನಡೆಸ್ತಾನೆ, ಎರಡು ತಿಂಗಳ ನಡೆಸ್ತಾನೆ, ಅವನಿಗೆ ಕೈಯಲ್ಲಿ ಹಣ ಇಲ್ಲ. ಎಲ್ಲ ತನ್ನ ಉಳಿತಾಯವನ್ನು ಆತ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಹಾಕಿದ್ದಾನೆ. ಈಗ ನೋಡಿ, ರಮೇಶ ಪ್ರತಿ ತಿಂಗಳು ಹತ್ತು ಸಾವಿರದಂತೆ ಸುಕನ್ಯಾ ಸಮೃದ್ಧಿಯಲ್ಲಿ ಎಷ್ಟು ಹಣ ಹಾಕಿದ್ದಾನೆ? ಹೂಡಿದ ಹಣ ಆರು ಲಕ್ಷ. ನೋಡಿ, ಇಲ್ಲಿ ಬಡ್ಡಿಯನ್ನು ಬಿಟ್ಟು ಆತ ಹೂಡಿದ ಹಣವೇ ಆರು ಲಕ್ಷ. ಪ್ರತಿ ತಿಂಗಳು ಆತ ಹತ್ತು ಸಾವಿರ ಐದು ವರ್ಷ ಹಾಕಿದ್ದಾನೆ. ಅಂದರೆ ಅರವತ್ತು ತಿಂಗಳು ಆತ ಹಾಕಿದ್ದಾನೆ, ಆರು ಲಕ್ಷ ಹಣ ಆಗಿದೆ. ಆದರೆ ಆ ಹಣ ಅವನಿಗೆ ಕನ್ನಡಿಯಲ್ಲಿನ ಗಂಟಿನಂತೆ, ಅದರ ಮೇಲೆ ಯಾವುದೇ ಸಾಲ ದೊರೆಯೋದಿಲ್ಲ. ಆ ಹಣವನ್ನು ತೆಗೆಯಲು ಕೂಡ ಬರೋದಿಲ್ಲ. ನೋಡಿ, ಸುಲಭವಾಗಿ ಆ ಹಣವನ್ನು ತೆಗೆಯಲಿಕ್ಕೆ ಬರೋದಿಲ್ಲ. ಇದನ್ನು ಆತ ಮೊದಲೇ ಯೋಚನೆ ಮಾಡಿದರೆ ಇಷ್ಟು ತೊಂದರೆ ಆಗ್ತಾ ಇರಲಿಲ್ಲ ಅಂತ. ಈಗ ನೀವು ಪೋಸ್ಟ್ ಆಫೀಸ್ನಲ್ಲಿ ಹೋಗ್ತೀರಾ, ನಾವು ಈ ಸ್ಕೀಮ್ನಲ್ಲಿ ಹಣ ಇಡಬೇಕು ಅಂದ್ಕೊಳ್ಳಿ, ಅವರು ಕೂಡ ಏನು ಹೆಚ್ಚಿಗೆ ಹೇಳೋದಿಲ್ಲ. ಬ ಬಹಳಷ್ಟು ಕಡೆ ಆಯಿತು ಅಂತ ಅವರು ಇದನ್ನು ಮಾಡಿ ಒಂದು ಅಕೌಂಟ್ ಮಾಡಿ ನಿಮಗೆ ನೀವು ಹಣ ಇಡಲಿಕ್ಕೆ ಪ್ರಾರಂಭ ಮಾಡ್ತೀರಾ, ಅವ್ರು ಇಟ್ಕೊಂಡ್ಬಿಡ್ತಾರೆ. ಅವರು ಹೆಚ್ಚು ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಮೊದಲೇ ಆತ ಯೋಚನೆ ಮಾಡಿ ಹಣವನ್ನು ಹೂಡಿದ್ದರೆ ತೊಂದರೆ ಆಗುತ್ತಿರಲಿಲ್ಲ. ಆದ ಕಾರಣ ನಿರಂತರ ಹಣದ ಹರಿವು ಇಲ್ಲದವರಿಗೆ ಇದು ಅತ್ಯಂತ ಅಪಾಯಕಾರಿ ಯೋಜನೆ ಎಂದೇ ಹೇಳಬಹುದು. ಈ ಥರದ ವಿಚಾರಗಳನ್ನು ಹೆಚ್ಚು ಮೀಡಿಯಾಗಳು ಹೇಳುವುದಿಲ್ಲ. ಅವರೇನಿದ್ರೂ ಇಷ್ಟು ಸಾವಿರ ಇಟ್ಟರೆ ಇಷ್ಟು ಲಕ್ಷ ಬರುತ್ತೆ, ಒಂಥರ ಕ್ಲಿಕ್ ಬೈಟ್ ಅಂದಮೇಲೆ ಅದನ್ನು ನೋಡಿ ನೀವು ಅದು ಏನಿದೆ ಅಂತ ವಿಡಿಯೋ ನೋಡ್ತೀರಾ, ಆ ಮಾಹಿತಿಯನ್ನು ಓದ್ತೀರಾ. ಆದರೆ ಈ ಥರ ಅದರ ಏನು ಮೇನ್ ಅದರ ಏನು ತೊಂದರೆ ಆಗ್ತದೆ ಅನ್ನೋದನ್ನು ಅವ್ರು ಹೇಳೋದಿಲ್ಲ. ಇದೊಂದು ಒಳ್ಳೆಯ ಯೋಜನೆ ಎಂದು ಜಾಹೀರಾತು ಮಾಡಿದ್ದೇ ಮಾಡಿದ್ದು. ಆದ ಕಾರಣ ಪೂರ್ಣ ತಿಳಿದು ಇದರಲ್ಲಿ ಹಣವನ್ನು ಹೂಡಿಕೆ ಮಾಡಿ ಅಂತ. ನಾವು ಈ ಯೋಜನೆಯ ವಿರುದ್ಧ ಏನೂ ಹೇಳ್ತಾ ಇಲ್ಲ. ಅಂದರೆ ಯಾವುದೇ ಯೋಜನೆ ಆಗಲಿ ಹಣವನ್ನು ಹೂಡುವ ಇದಕ್ಕಿಂತ ಮೊದಲು ಅದರ ಬಗ್ಗೆ ಸಂಪೂರ್ಣ ತಿಳುವಳಿಕೆ ನಿಮಗೆ ಇರಬೇಕು ಅಂತ. ಇನ್ನೊಂದು ಏನು ನೆಗೆಟಿವ್ ಪಾಯಿಂಟು ಅಂದರೆ ಈ ಯೋಜನೆಯಲ್ಲಿ ಈ ಯೋಜನೆಯಲ್ಲಿ ಹದಿನೆಂಟು ವರ್ಷಗಳ ನಂತರ ಹಣ ಹೂಡಿದ ಪೋಷಕರಿಗೆ ಯಾವುದೇ ಹಕ್ಕು ಇರುವುದಿಲ್ಲ.
ಆ ಹೆಣ್ಣು ಮಗಳು ಮೆಜಾರಿಟಿ ಬಂದ ನಂತರ ನೀವೆಲ್ಲ ಮತ್ತೆ ಅವಳಿಗೆ ಆಧಾರ್ ಕಾರ್ಡು ಇವು ಎಲ್ಲ ನಿಮ್ಮದು ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿದ ನಂತರ ಆ ಪೂರ್ಣ ಅಕೌಂಟಿನ ಸಂಪೂರ್ಣ ಹಕ್ಕುದಾರಳು ಅವಳಾಗ್ತಾಳೆ. ಅಲ್ಲಿವರೆಗೆ ಹಣ ಹೂಡಿದ ನಿಮಗೆ ಯಾವುದೇ ಒಂದು ಹಕ್ಕು ಇರುವುದಿಲ್ಲ. ನೋಡಿ, ಇದು ಕೆಲವೊಮ್ಮೆ ಋಣಾತ್ಮಕ ಅಂಶವಾಗಿ ಪರಿಗಣಿಸಬಹುದು. ನಾನು ಏಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ತಿಳ್ಕೊಬೋದು. ಕೆಲವೊಂದು ಕೆಟ್ಟ ಸಹವಾಸದೊಂದಿಗೆ ಹೋದರೆ ಕೆಲವೊಮ್ಮೆ ಅವರಿಗೆ ನಮ್ಮಲ್ಲಿ ಇಷ್ಟೊಂದು ಹಣ ಇದೆ ಅಂತಂದರೆ ಅದನ್ನು ದುರುಪಯೋಗ ಕೂಡ ಪಡಿಸ್ಕೊಳ್ಳಬಹುದು. ಇಂದಿನ ಸಮಾಜ ಆ ರೀತಿ ಇದೆ. ಆದ್ದರಿಂದ ಯಾವುದೇ ಯೋಜನೆಯಲ್ಲಿ ಹಣ ಹೂಡುವ ಮೊದಲು ಜಾಗರೂಕರಾಗಿ ಹಣವನ್ನು ನೀವು ಹೂಡಬೇಕು. ಮತ್ತೆ ಉಪಯುಕ್ತ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.